ಗುರೂಜಿ, ಈಗ ಒಂದು ಸ್ಥಳಕ್ಕೆ ಬಂದಿದ್ದೀವಿ. ಆ ಸ್ಥಳದಲ್ಲಿ ಬೋರ್ ಪಾಯಿಂಟನ್ನು ಸಹ ನೋಡಬಹುದು ನೀವು. ಹಾಗೆ ಇಲ್ಲಿ ಎಷ್ಟು ಅಡಿಗೆ ನೀರು ಸಿಗುತ್ತೆ ಅಂತ ಸಹ ನೋಡಿ. ನಮ್ಮ ಅಂಜನದಲ್ಲಿ ಈಗ ನಾವು ಒಂದು ಸ್ವಲ್ಪ ಒಂದು 5 ಅಡಿ ಮುಂದೆ ಬಂದಿದ್ದೀವಿ. ಈಗ ಇಲ್ಲಿ ಒಂದು ಪಾಯಿಂಟ್ ಇದೆ ಸುಮಾರು ನೋಡಿ, ಇಲ್ಲಿ ಈ ಇದರಲ್ಲಿ ನೋಡಿ ಕಾಣಿಸ್ತಾ ಇದೆ ನೋಡಿ. ಈಗ ಸುಮಾರು ಒಂದು 176 ಅಡಿಗೆ ಸಿಗ್ತಾ ಇದೆ. ಮತ್ತು 200 ಅಡಿಗೂ ಸಹ 2 ಪಾಯಿಂಟ್ಗಳನ್ನು ತೋರಿಸ್ತಾ ಇದೆ ಈ ಅಂಜನದಿಂದ ಈ ವಿಡಿಯೋದಲ್ಲಿ. ಹಾಗೆ ಮುಂದೆ ನಾವು ಮತ್ತೆ ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದೇವೆ. ಅಲ್ಲಿ ಸಹ ಪಾಯಿಂಟ್ ಇದೆಯಾ ಅಂತ ನೋಡ್ತಾ ಇದ್ದೀವಿ. ಈಗ ಇಲ್ಲಿ 200 ಅಡಿಗೆ ತೋರಿಸ್ತಾ ಇದೆ. ಹಾಗೂ 254 ಅಡಿಗೆ ಈ ಜಾಗದಲ್ಲಿ ತೋರಿಸ್ತಾ ಇದೆ. ನೀವು ಇಲ್ಲಿ ಮಾರ್ಕ್ ಮಾಡ್ಕೊಬೋದು, ಈ ಜಾಗ ಮಾರ್ಕ್ ಮಾಡಬಹುದು.